ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಾರತಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲಿ ಸುಲಭವಾಗಿ ಗರಿ ಗರಿಯಾದ Nippattu ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ 1/4 ಕಪ್ ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ. ಅದನ್ನ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಆಮೇಲೆ 1/4 ಕಪ್ ಹುರಿಗಡಲೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಇಷ್ಟು ತರಿ ತರಿಯಾಗಿದ್ರೆ ಸಾಕು. ಈಗ ಇದನ್ನ ಒಂದ್ ಕಡೆ ಎತ್ತಿಟ್ಕೊಳ್ಳೋಣ. ಈಗ ಹಿಟ್ಟು ಕಲ್ಸೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ 1 ಕಪ್ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ. ಅಕ್ಕಿ ಹಿಟ್ಟುನು ಅಷ್ಟೇನೆ ತುಂಬಾ ನುಣ್ಣಗೆ ಇರಬೇಕು, ತರಿ ತರಿ ಏನು ಇರಬಾರ್ದು. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಹುರಿಗಡ್ಲೆ ಮತ್ತು ಕಡಲೆಕಾಯಿ ಬೀಜದ ಪುಡಿನ ಹಾಕ್ತಾ ಇದ್ದೀನಿ. ಹಾಗೆ 2 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನ ಸ್ವಲ್ಪ ಬಿಸಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಈ ತರ ಹಾಕೋದ್ರಿಂದ ಹಿಟ್ಟು ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಅರ್ಧ ಟೀ ಸ್ಪೂನ್ ಓಂಕಾಳು ತಗೊಂಡಿದ್ದೀನಿ. ಓಂಕಾಳನ್ನ ಅಂಗೈಯಲ್ಲಿ ಹಾಕಿ ಈ ತರ ಸ್ವಲ್ಪ ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ 1 ಟೀ ಸ್ಪೂನ್ ಬಿಳಿ ಎಳ್ಳು ಸೇರಿಸ್ತಾ ಇದ್ದೀನಿ. ಆಮೇಲೆ ಅರ್ಧ ಟೀ ಸ್ಪೂನ್ ಜೀರಿಗೆ ಮತ್ತು 1 table spoon Kashmiri red chilli powder ಸೇರಿಸ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದ ಮೇಲೆ ಎಲ್ಲ ಒಣ ಪದಾರ್ಥಗಳನ್ನ ಒಂದ್ಸಲ ನೀರ್ ಹಾಕೋದಕ್ಕೂ ಮೊದ್ಲೇನೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಈಗ ಇದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಏನು ಮಾಡಿಲ್ಲ. ಎಣ್ಣೆ ಹಾಕಿದ ಮೇಲೆ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹಾಕಿರೋ ಎಣ್ಣೆ ಎಲ್ಲ ಹಿಟ್ಟಿಗೆ ಹಿಡಿಯೋ ತರ ಈ ತರ ಕೈಯಿಂದ ತಿಕ್ಕಿ ತಿಕ್ಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರ್ನ ಚಿಮ್ಕಿಸ್ಕೊಂಡು ನೋಡ್ಕೊಂಡು ಕಲ್ಸ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕೊಂಡ್ರೆ ಹಿಟ್ಟು ನೀರಾದ್ರೆ ಲಟ್ಸೋದಕ್ಕೂ ಬರಲ್ಲ, ಹಾಗೆ ಎಣ್ಣೆಗೆ ಹಾಕಿದಾಗ ಬಿಟ್ಕೊಳ್ಳುತ್ತೆ. ಹಂಗಾಗಿ ನೋಡ್ಕೊಂಡು ನೋಡ್ಕೊಂಡು ಈ ರೊಟ್ಟಿ ಮಾಡೋದಕ್ಕೆಲ್ಲ ಹಿಟ್ಟು ಕಲಿಸ್ತೀವಲ್ಲ, ಆ ಹದಕ್ಕೆ ಕಲಸ್ಕೋಬೇಕು. ನೋಡಿ, ಈಗ ಹಿಟ್ಟು ಕಲಸ್ಕೊಂಡಾಗಿದೆ. ಹಿಟ್ಟು ಇಷ್ಟು ಮೃದುವಾಗಿ ಇರಬೇಕು. ಈಗ ಹಿಟ್ಟು ರೆಡಿಯಾಗಿದೆ. ಈಗ ಹಿಟ್ಟನ್ನ ಲಟ್ಟಿಸ್ಕೊಳ್ಳೋದಕ್ಕೆ ಒಂದು ಪ್ಲಾಸ್ಟಿಕ್ ಶೀಟ್ ನ ಇಟ್ಕೊಂಡಿದೀನಿ. ಇಲ್ಲ ಅಂದ್ರೆ ರೊಟ್ಟಿ ತಟ್ಟೋದಕ್ಕೆಲ್ಲ ಪೇಪರ್ ಬರತ್ತಲ್ಲ, ಅದನ್ನಾದ್ರೂ ತಗೋಬಹುದು. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆನೂ ಈ ತರ ಸವರ್ಕೋಬೇಕು. ಆಮೇಲೆ ಕಲ್ಸಿಟ್ಕೊಂಡಿರೋ ಹಿಟ್ಟಿನಲ್ಲಿ ಸ್ವಲ್ಪ ಹಿಟ್ಟನ್ನ ಈ ತರ ಉಂಡೆ ಕಟ್ಕೊಂಡು ತಗೊಂಡಿದ್ದೀನಿ. ಈಗ ಇದನ್ನ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕಿ ಸ್ವಲ್ಪ ಈ ತರ ಅಮುಕೊಳ್ಳಿ. ಆಮೇಲೆ ಲಟ್ಟಣಿಗೆ ತಗೊಂಡು ಅದಕ್ಕೂ ಸ್ವಲ್ಪ ಎಣ್ಣೆ ಸವರ್ಕೋಬೇಕು, ಯಾಕೆಂದ್ರೆ ಲಟ್ಟಿಸುವಾಗ ಹಿಟ್ಟು ಅಂಟದೇ ಇರ್ಲಿ ಅಂತ. ಆಮೇಲೆ ಈ ತರ ಒತ್ತಿ ಲಟ್ಟಿಸ್ಕೋಬೇಕು. ತುಂಬಾ ದಪ್ಪನೂ ಇರಬಾರ್ದು ಮತ್ತೆ ತುಂಬಾ ತೆಳುನೂ ಇರಬಾರ್ದು. ದಪ್ಪ ಆದ್ರೆ ಬೇಯಲ್ಲ, ಒಂದು ಮೀಡಿಯಂ ಹದದಲ್ಲಿ ಇರಬೇಕು. ನೋಡಿ, ಈಗ ಲಟ್ಟಿಸ್ಕೊಂಡ್ ಆಗಿದೆ. ನಿಮ್ಗೆ ಎಲ್ಲಾ Nippattu ಒಂದೇ ಆಕಾರದಲ್ಲಿ ಇರ್ಬೇಕು ಅಂದ್ರೆ ಈ ತರ ಒಂದು ಕಪ್ ಅಥವಾ ಒಂದು ಮುಚ್ಚಳನೋ ಏನಾದ್ರೂ ತಗೊಳ್ಳಿ. ತಗೊಂಡು ಈ ತರ ಪ್ರೆಸ್ ಮಾಡಿದ್ರೆ ಎಲ್ಲವೂ ಒಂದೇ ಆಕಾರ ಬರುತ್ತೆ. ಇಲ್ಲ ಅಂದ್ರೆ ಚಿಕ್ಕ ಚಿಕ್ಕ ಉಂಡೆನ ಮಾಡ್ಕೊಂಡು ಬೇರೆನೂ ಲಟ್ಟಿಸ್ಕೋಬಹುದು. ಈಗ ಇದ್ರ ಸುತ್ತ ಉಳ್ದಿರೋ ಹಿಟ್ನೆಲ್ಲ ನಿಧಾನವಾಗಿ ತೆಕ್ಕೋಬೇಕು. ನೋಡಿ, ಈಗ ಉಳ್ದಿರೋ ಹಿಟ್ನೆಲ್ಲ ತೆಕ್ಕೊಂಡ್ ಆದ್ಮೇಲೆ ನಾವು ಒಂದ್ ಕಪ್ ತಗೊಂಡು ಪ್ರೆಸ್ ಮಾಡ್ಕೊಂಡಿರೋದು ಮಾತ್ರ ಉಳಿದಿದೆ. ಈಗ ಇದನ್ನ ಎಣ್ಣೆಯಲ್ಲಿ ಕರ್ಕೋಬೇಕು. ಎಣ್ಣೆಗೆ ಹಾಕುವಾಗ ಸುಲಭ ಆಗ್ಲಿ ಅಂತ ನಾನೀಗ ಪ್ಲಾಸ್ಟಿಕ್ ಶೀಟ್ ನ ತೆಗೆದು ಪ್ಲೇಟ್ ನಲ್ಲಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಸುಮಾರು 3/4 ಲೀಟರ್ಷ್ಟು ಎಣ್ಣೆನ ಮೊದಲೇ ಒಂದು ಬಾಣಲಿನಲ್ಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ಮೊದಲು ಒಂದು ಚೂರು ಹಿಟ್ಟನ್ನ ಹಾಕಿ ಎಣ್ಣೆ ಕಾದಿದ್ಯಾ ಅಂತ ನೋಡ್ಕೊಳ್ಳೋಣ. ಎಣ್ಣೆನೂ ಹದವಾಗಿ ಕಾದಿರ್ಬೇಕು ಮತ್ತು ಉರಿನೂ ಮೀಡಿಯಂ ಆಗಿನೇ ಇಟ್ಕೋಬೇಕು. ಹಿಟ್ಟು ಹಾಕಿದಾಗ ಈ ತರ ನಿಧಾನವಾಗಿ ಮೇಲ್ ಬರ್ಬೇಕು. ಈಗ ಲಟ್ಟಿಸ್ಕೊಂಡಿರೋ ನಿಪ್ಪಟ್ಟನ್ನ ಒಂದೊಂದನೇ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಒಂದು ಪೂರ್ತಿ ಮೇಲ್ ಬಂದ್ಮೇಲೆ ಇನ್ನೊಂದನ್ನ ಹಾಕೊಳ್ಳಿ. ಒಟ್ಟಿಗೆ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಈ ತರ ಹಾಕೊಳ್ಳಿ. ಒಂದು ಸಲಕ್ಕೆ 4ರಿಂದ 5 ಹಾಕೋಬಹುದು. ನಾನಿಲ್ಲಿ 4ನ್ನ ಹಾಕ್ತಾ ಇದ್ದೀನಿ. ಇದು ಒಂದ್ ಕಡೆ ಪೂರ್ತಿ ಬೆಂದ್ಮೇಲೆ ಮಗಚ್ಕೊಳ್ಳಿ, ಮೊದ್ಲೇ ಮಗಚೋದಕ್ಕೆ ಹೋಗ್ಬೇಡಿ.
ಆ ತರ ಏನಾದ್ರು ಆದ್ರೆ ಒಡೆಯೋ ಸಾಧ್ಯತೆ ಇರತ್ತೆ. ಉರಿನ ಮೀಡಿಯಂ ಆಗಿನೇ ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡ್ಕೋಬಾರ್ದು. ನೋಡಿ, ಈಗ ಒಂದ್ ಬದಿಗೆ ಸ್ವಲ್ಪ ಬೆಂದಿದೆ. ಈಗ ಮಗ್ಚಿ ಹಾಕ್ತಾ ಇದ್ದೀನಿ. ನಿಧಾನವಾಗಿ ಮಗ್ಚಿ ಹಾಕೊಳ್ಳಿ, ಪುಡಿ ಆಗೋದಕ್ಕೆಲ್ಲ ಬಿಡಬೇಡಿ. ಮಧ್ಯ ಮಧ್ಯ ಈ ತರ ತಿರುಗಿಸಿ ಹಾಕೊಂಡು ಹೊಂಬಣ್ಣ ಬಂದು ಗರಿ ಗರಿ ಆಗೋ ತನಕ ಕರ್ಕೋಬೇಕು. ನೋಡಿ, ಈಗ ಬಣ್ಣನೂ ಬದಲಾಗಿದೆ, ಹಾಗೆ ಎಣ್ಣೆದು ಬಬಲ್ಸ್ ಕೂಡ ಕಡಿಮೆ ಆಗಿದೆ. ನೋಡಿ, ಒಳ್ಳೆ ಗರಿ ಗರಿ ಶಬ್ದನೂ ಬರ್ತಾ ಇದೆ. ಇಷ್ಟಾದ್ರೆ ಸಾಕು. ಈಗ ಇದ್ರಲ್ಲಿರೋ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗ್ಲಿ ಅಂತ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ತಾ ಇದ್ದೀನಿ. ಇದೇ ತರ ಉಳಿದಿರೋದನ್ನು ಕರ್ಕೋಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಗರಿ ಗರಿಯಾದ Nippattu ರೆಡಿಯಾಗಿದೆ. ಇದನ್ನ ಸಂಜೆ ಕಾಫಿ ಟೀ ಜೊತೆಗೆ ಸ್ನಾಕ್ಸ್ ತರ, ಇಲ್ಲ ಅಂತಂದ್ರೆ ಸೈಡ್ ಡಿಶ್ ಆಗಿನೂ ಬಳಸಬಹುದು. ನೋಡಿ, ಒಂದನ್ನ ಪ್ರೆಸ್ ಮಾಡಿ ತೋರಿಸ್ತಿದೀನಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ. ನೀವು ಒಂದ್ಸಲ ಈ ತರ ಮಾಡಿ ನೋಡಿ, ಹೇಗ್ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.